ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಸಯ್ಯಿದಾ ಬೀವಿ ರಲಿಯಲ್ಲಾಹು ಅನ್ಹೂರವರ ದರ್ಗಾದ ಕಿರು ಪರಿಚಯ ಮಾಡ್ತೇನೆ. ಇದು ಕೂಡ ಮೂಲೂರಿನಲ್ಲಿರುವುದೇ ದರ್ಗಾ. ಸೈಯದ್ ಅರಬಿ ವಲಿಯುಲ್ಲಾಹ್ರವರ ದರ್ಗಾದಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿದೆ ಅಷ್ಟೇ ಈ ದರ್ಗಾ. ಇದು ಕೂಡ ಕಡಲ ಕಿನಾರೆಯಲ್ಲಿರುವುದೇ ದರ್ಗಾ. ಈ ದರ್ಗಾದ ಕಿರು ಪರಿಚಯ ನಿಮಗೆ ಮಾಡ್ತೇನೆ, ಬನ್ನಿ.
ಮೂಲೂರು ಸೈಯದ್ ಅರಬಿ ವಲಿಯುಲ್ಲಾಹ್ ರಲಿಯಲ್ಲಾಹು ಅನ್ಹುರವರ ಮಕ್ಬರದಿಂದ ಸ್ವಲ್ಪ ದೂರದಲ್ಲಿರುವ ಮಕಾಮಾಗಿದೆ ಸಯ್ಯಿದಾ ಬೀವಿ ರಲಿಯಲ್ಲಾಹು ಅನ್ಹಾರವರ Dargah Sharif. ಬೋರ್ಗರೆಯುವ ಕಡಲ ಅಲೆಗಳ ಶಬ್ದದ ಮಾಧುರ್ಯಕ್ಕೆ ಮನಸೋಲುತ್ತಾ ಅರಬ್ಬಿ ಕಡಲಿನ ತಟದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಸಯ್ಯಿದಾ ಬೀವಿರವರ ದರ್ಗಾದತ್ತ ಆಗಿತ್ತು ನನ್ನ ಪಯಣ. ಹೌದು, ಸಯ್ಯಿದಾ ಬೀವಿರವರ ಮಕ್ಬರದ ಹತ್ತಿರ ಒಂದೆರಡು ಮುಸ್ಲಿಮರ ಮನೆ ಹೊರತುಪಡಿಸಿದರೆ ಉಳಿದ ಮನೆಗಳೆಲ್ಲವೂ ಅನ್ಯಧರ್ಮೀಯ ಸಹೋದರರದ್ದೇ. ದರ್ಗಾಕ್ಕೆ ಹೋಗಬೇಕಾದರೂ ಇತರ ಧರ್ಮೀಯ ಮನೆಯ ಅಂಗಳದಲ್ಲಿಯೇ ಹೋಗಬೇಕು. ಮೂಲೂರು ಪರಿಸರ ಅದೆಷ್ಟು ಸೌಹಾರ್ದತೆ ಸಾರುತ್ತದೆ ಅನ್ನುವುದಕ್ಕೆ ಇವೆಲ್ಲ ಪೂರಕ ಕಾರಣಗಳು ಎನ್ನುವುದರಲ್ಲಿ ಎರಡು ಮಾತೇ ಇಲ್ಲ. ಕಡಲ ತಡಿಯ ಮರಳಿನ ಮಧ್ಯೆ ಸುಂದರವಾಗಿ ಕಾಣಿಸುವ ದರ್ಗಾ ಕಟ್ಟಡ ಪ್ರಶಾಂತತೆಯಿಂದ ಕೂಡಿದ್ದು ಮನಸ್ಸಿಗೆ ಅದೇನೋ ನೆಮ್ಮದಿಯನ್ನು ನೀಡುವ ತಾಣವಾಗಿದೆ ಎಂದು ಅರಿವಾಗುತ್ತದೆ. ಹೌದು, ಈ ದರ್ಗಾದಲ್ಲಿ ತಮ್ಮ ಉದ್ದೇಶಿತ ಕಾರ್ಯ ಪೂರ್ಣಗೊಳ್ಳಲು ಅದೆಷ್ಟೋ ಜನರು ಹರಕೆಗಳನ್ನು ಇಡುತ್ತಾರೆ. ಆಮೇಲೆ ತಮ್ಮ ಕಾರ್ಯಗಳು ಪೂರ್ತಿಗೊಂಡ ಬಳಿಕ ಸಂತೃಪ್ತಿಯಿಂದ ತಮ್ಮ ಹರಕೆಗಳನ್ನು ಸಂದಾಯ ಮಾಡಿ ಭಕ್ತಿಯಿಂದ ಪ್ರಾರ್ಥಿಸುತ್ತಾರೆ. ಮೂಲೂರು ಜುಮಾ ಮಸೀದಿ ಅಧೀನದಲ್ಲಿ ಈ ದರ್ಗಾ ಇದೆ. Sayyida beevi dargah ಕಮಿಟಿ ಕೂಡ ಇಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ತಮ್ಮ ಸಂಕಷ್ಟ ನಿವಾರಣೆಗಾಗಿ ಇಲ್ಲಿ ಬಂದು ಬಹುತೇಕ ಜನರು ಪ್ರಾರ್ಥಿಸುತ್ತಾರೆ. ವಿಶಿಷ್ಟ ರೀತಿಯಲ್ಲಿ ಬಲೆಗಳನ್ನು ಮಕ್ಬರದ ಸುತ್ತಲೂ ಕಟ್ಟಿ ತಮ್ಮ ಸಮಸ್ಯೆ ನಿವಾರಣೆಗೆ ಪ್ರಾರ್ಥಿಸುವುದು ಇಲ್ಲಿಯ ಸಂಪ್ರದಾಯ. ಪ್ರತಿ ವರ್ಷ ಕೂಡ ವಿಜೃಂಭಣೆಯಿಂದ ಉರುಸ್ ಕಾರ್ಯಕ್ರಮ ಕೂಡ ಇಲ್ಲಿ ಜರುಗುತ್ತದೆ. ಸುತ್ತಮುತ್ತಲಿನ ಸಾವಿರಾರು ಜನರು ಈ ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ 1.5 ಕಿಲೋಮೀಟರ್ ದೂರದಲ್ಲಿರುವ ಈ ದರ್ಗಾ ಇಂದಿಗೂ ಹಲವಾರು ಕರಾಮತ್ ಪ್ರಕಟಗೊಳ್ಳುವ ದರ್ಗಾವಾಗಿದೆ. ವಿಶೇಷವಾಗಿ ಮಕ್ಕಳಿಲ್ಲದವರು ಇಲ್ಲಿ ಬಂದು ಪ್ರಾರ್ಥಿಸಿದರೆ ಅವರ ಪ್ರಾರ್ಥನೆಗೆ ಫಲ ಸಿಗುವುದು ಎನ್ನುವ ನಂಬಿಕೆ ಇದೆ. ಸ್ಥಳೀಯರ ಪ್ರಕಾರ ಈ ಮಕ್ಬರ ಕೂಡ ನೂರಾರು ವರ್ಷಗಳ ಹಿಂದಿನದು ಎಂದು ಅಂದಾಜಿಸಲಾಗಿದೆ. ಈ ದರ್ಗಾದ ಸಂಪೂರ್ಣ ಚರಿತ್ರೆಯನ್ನು ಮುಂದಿನ ದಿನಗಳಲ್ಲಿ ತಿಳಿಸುವ ಪ್ರಯತ್ನ ನಮ್ಮ ಚಾನೆಲ್ ಮಾಡಲಿದೆ. ಒಂದು ಕಡೆ ಭೂಮಿ ಆಕಾಶಗಳನ್ನು ಒಂದಾಗಿಸುವಂತೆ ಕಾಣುವ ಅರಬ್ಬಿ ಸಮುದ್ರ, ಪೂರ್ವ ಭಾಗಕ್ಕೆ ಹೋದರೆ ರಾಜ್ಯ ರಾಜ್ಯಗಳನ್ನು ಸೇರಿಸುವ ರಾಷ್ಟ್ರೀಯ ಹೆದ್ದಾರಿ, ಈ ಮಧ್ಯೆಯಲ್ಲಿ ದೇಶ ರಾಜ್ಯ ಭಾಷೆ ನೆಲ ಜಲಗಳ ಗಡಿಯನ್ನು ಮೀರಿ ಜ್ಞಾನ ಸುಧೆಯನ್ನು ಹರಿಸುವ ಶಿಕ್ಷಣ ಸಂಸ್ಥೆಗಳು ಧಾರ್ಮಿಕ ಪಾಂಡಿತ್ಯದ ಸವಿಯನ್ನು ಉಣಬಡಿಸಿ ಮುಂದಿನ ಪೀಳಿಗೆಗೆ ಧಾರ್ಮಿಕ ಪಂಡಿತರನ್ನು ಅರ್ಪಿಸಲು ಕಾರ್ಯನಿರ್ವಹಿಸುತ್ತಿರುವ ದರ್ಸ್ ಹಾಗೂ ಧಾರ್ಮಿಕ ಕೇಂದ್ರಗಳು, ಇವೆಲ್ಲದರ ನಡುವೆ ಊರಿಗೂ ಅಕ್ಕಪಕ್ಕದ ಊರುಗಳಿಗೂ ಬೆಳಕಾಗಿರುವ ಮಹಾತ್ಮರ ಮಕ್ಬರಗಳು ಎಲ್ಲವೂ ಮೂಲೂರಿನಲ್ಲಿದೆ.
ಅಲ್ಲಾಹು ಈ ಮಹಾತ್ಮರುಗಳ ಬರ್ಕತ್ತಿನಿಂದ ನಮ್ಮೆಲ್ಲರ ಪಾಪಗಳನ್ನು ಮನ್ನಿಸಲಿ, ನಮ್ಮೆಲ್ಲರ ಸದುದ್ದೇಶಗಳನ್ನು ಈಡೇರಿಸಲಿ, ಇಹಪರ ವಿಜಯ ನೀಡಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ.
ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋಸ್ ಹೇಗಾಯ್ತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಹೊಸದಾಗಿ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರುವವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋಸ್ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್, thank you.